ಹಾಯ್, Paristhiti Cartoon YouTube ಚಾನಲ್ಗೆ ಸ್ವಾಗತ. ನಮ್ಮ ಪರಿಸ್ಥಿತಿಯನ್ನು ನೀವು ಮಾತ್ರ ಬದಲಿಸಬಹುದು. ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನಾ ಹೇಳೋಕೆ ಹೋಗ್ತಿರುವಂಥ ಕತೆ ಇದು ನಮ್ಮೂರಿನಲ್ಲಿ ನಡೆದಿರುವಂಥದ್ದು. ವಿಡಿಯೋ ಮಾಡುವತ್ತಿಗೆ ಬೇಜಾರಾತ್ ನಮಗೆ ನೆನ್ಸ್ಕೊಂಡ್ರೆ. ಬನ್ನಿ ಕಣ್ಕಬಪ್ಪ ಹೆಂಗಿತ್ತು ಅವ್ರ ಪರಿಸ್ಥಿತಿ ಅನ್ಕೊಂಡು.
ಎಂತ ಮಾಡೋದೀಗ? ಎಲ್ಲರಿಗೂ ಗೊತ್ತಾಯೋ ಇತ್ತು. ಅಪ್ಪ ಬಂದರೆ ನನ್ನಂತೂ ಬೆಚ್ಚುದಿಲ್ಲ, ಹೊಡೆದು ಕುಂದೇ ಬಿಡೋರು. ಎಂತ ಮಾಡೋದಂದೇಳಿ ಗೊತ್ತಾತಿಲ್ಲಪ್ಪ ನನಗೆ. ಕಾಂಬ ನನ್ನ ಹುಡುಗನಿಗೆ ಒಂದು ಕಾಲ್ ಮಾಡಿ ಕಾಂತಿ. ಹಲೋ, ಕೇಳ್ತಿತ್ತಾ?
ಹಾಂ ಹೇಳು ಮುದ್ದು, ಎಂತ ಇಷ್ಟೊತ್ತಿಗೆ ಕಾಲ್ ಮಾಡಿ ಬಿಟ್ಟಿದ್ದೆ? ಎಂತ ಆಯಿತು ಮಲಗ್ತಿದ್ಯಲ್ಲ?
ಅದು ನಾ ಫೋನಲ್ಲಿ ಮಾತಾಡ್ತಿದ್ದದ್ದು ಮನೆಯವರಿಗೆಲ್ಲ ಗೊತ್ತಾಗಿ ಹೋಯ್ತು. ಅಕ್ಕ ಬಂದು ಅಮ್ಮಂಗೆಲ್ಲ ಹೇಳ್ರು. ನಾ ಎಂತ ಮಾಡೋದಂದೇಳಿ ಅರ್ಥ ಆಗ್ತಿಲ್ಲ ನನಗೆ.
ಎಂತ ಗೊತ್ತಾಯ್ತಾ? ಹೆಂಗೆ ಗೊತ್ತಾಯ್ತದು? ನೀ ಕೊಂಡ್ಕೊ ಮಾತಾಡು ಕೈಲಿ ನಿನ್ನ ಹತ್ರ. ಈಗ ಎಂತ ಮಾಡ್ಕೊಂಡಿಳಿದ್ದೆ? ನಿನ್ನಪ್ಪಂಗೆಲ್ಲರೂ ವಿಷಯ ಗೊತ್ತಾರ ನಾನು ಕೊಂದೇ ಹಾಕೂರು.
ಅಲ್ಲ, ನೀ ಹಿಂಗೆ ಹೇಳ್ತೀಯಲ್ಲ ಮರೆಯ.
ಮತ್ತೆಂತ ಹೇಳುದು, ಮಂಡಿಪೇಟ್ ಕೆಲಸ ಮಾಡ್ಕೊಂಡು ಈಗ ಎಂತ ಮಾಡ್ಕೊಂಡೇಳಿ ಇದ್ದೆ ನೀನು? ಹೆಂಗೆ ಎಂತ ಮಾಡುದು ಈಗ? ನಂಗೂ ಒಂದು ಮಂಡಿ ಹರುದಿಲ್ಲಪ್ಪ. ನೀವು ಮಾಡು ನಾಟಕಕ್ಕೆ ನಾವು ಬೈಸ್ಕೊಂಡು ಕಾಯಿ ಬತ್ತದ ಕಡಿಕೆ.
ಎಂತ ಮಾಡೋದಂದೇಳಿ ನಂಗೂ ಗೊತ್ತಿಲ್ಲ. ಅಪ್ಪ ಬಂದು ನನ್ನ ಕೊರತೆ ಹಾಕೋರು.
ನೀ ಎಂತ ಬೇಕಾ ಮಾಡ್ಕೊಂಬರತ್ತಿ, ನಂಗೆ ಗೊತ್ತಿಲ್ಲ. ನಾನು ದೂರ ಎಲ್ಲರೂ ಹೋಗ್ಬಿಡ್ತಿ. ನಿನ್ನ ಅಪ್ಪನ ಹತ್ರ ಯಾವನ್ ಬೈಸ್ಕೊಂಬನು? ಅವನ ನಮ್ಮದು ಬೇಲಿ ಜಗಳ ಬೇಲಿ ಜಗಳ ಅಂದೇಳಿ ನನ್ನ ಅಪ್ಪನ ಮೇಲೆ ಮೊದಲೇ ಕಣ್ಣು ಹಾಕಿ ಇಟ್ಟಿದ್ದವ. ಎಲ್ಲರೂ ಸಿಕ್ಕರೆ ಬಿಡ್ತಾರ ಅವರು? ಪೊಲೀಸ್ ಸ್ಟೇಷನ್ ಅಲ್ಲಿ ಇಲ್ಲ ಅಂದೇಳಿ ಅಲ್ಸಿ ಕೊಲ್ಲೂರು ನನ್ನ.
ಹಲೋ ಹಲೋ, ಫೋನ್ ಕಟ್ಟೈತೆ ಅಂತ. ಅಯ್ಯೋ ದೇವ್ರೆ, ನಾ ಎಂತ ಮಾಡೋದೀಗ? ನಾ ಎತ್ಲಾಗಂತೇಳಿ ಹಾಕೋದು? ಅಮ್ಮನೂ ಹಂಗೆ ಬೈದ್ರು. ಅಮ್ಮ ಹೇಳಿ ಅಪ್ಪನೂ ಪಪ್ಪಗೆ ಸಾಕು. ಊರಲ್ಲೆಲ್ಲ ಹಂಗೆ ಮಾತಾಡ್ಕೊತಿರ್ಬೋದು. ನಾ ಹೆಂಗೆ ಐಕಂದು? ಅಷ್ಟು ಒಳ್ಳೆ ಓದ್ಕೊಂಡು ಪರ್ಸೆಂಟೇಜ್ ತೆಗ್ದಿದೆ ಅಂದೇಳಿ ಎಷ್ಟೆಲ್ಲ ಮಾತಾಡ್ತಿದ್ದೀರ. ಈಗ ಈ ಮಾತು ಕೇಳ್ಕೊಳಕತ್ತಲ್ಲ. ನನ್ನ ಹೆಸರಿಂದ ನನ್ನ ಅಪ್ಪ ಅಮ್ಮನಿಗೆಲ್ಲ ಕೆಟ್ಟ ಹೆಸರು ಬರ್ತೈತಲ್ಲ. ಎಂತಾರು ಆಯ್ಲಿ, ಮನೆಗೆ ಹೋಯ್ಕಂಬ. ಎಂತ ಮಾಡೋದೀಗ? ಎಲ್ಲಿಗೆ ಹೋಗ್ಬೋದು? ಇದೆಂತ ಅಪ್ಪ ಕೊಟ್ಟಿಗೆ ದಂಡೆ ಮೇಲೆ ಕಳೆನಾಶಕ ಔಷಧಿ ಇಟ್ಟಿರು. ಆದಾಯ್ಲಿ ಹೋದ್ ಹೋಯ್ಲಿ, ಕುಡ್ದೇ ಬಿಡುವ. ನನ್ನಿಂದ ಕೆಟ್ಟ ಹೆಸರು ಬೇಡ ನಮ್ಮ ಮನೆಯವರಿಗೆಲ್ಲ. ಸತ್ರ ನಾನು ಒಬ್ಬಳೇ ಸುತ್ತು ಹೋಗ್ತಿ. ಅವರಿಗೆಲ್ಲ ಹಿಂಸೆ ಕೊಟ್ಟು ಅವರಿಗೆಲ್ಲ ಬೇರೆಯವ್ರು ಮಾತಾಡೋದು ಕೇಳ್ಕೊಂಡು ನಾ ಹೆಂಗೆ ಐಕಂದು? ಕುಡ್ದೇ ಬಿಡುವ ಅತ್ಲಾಗೆ. ಅಯ್ಯಪ್ಪ, ಹೊಟ್ಟೆ ನೋವುತ್ತಲ್ಲ, ಮಂಡಿಯೆಲ್ಲ ತಿರುಗ್ದಂಗೆ ಆಗ್ತಿತ್ತು. ಇಪ್ಪ ಎಂತ ಮಾಡೋದೀಗ? ತಡ್ಕಂ ಕೇಳಿಯ ನನ್ನ ಹತ್ರ ಅಮ್ಮನಿಗೆ ಹೇಳುದಾ ಬೇಡ್ದ? ಅಮ್ಮ ಅಮ್ಮ.
ಎಂತ ಆಯ್ತೇಣೆ ಆ ನಮ್ನಿ ಮರಕ್ ತಗೋಕೊಂಡಿದೆ?
ಅಮ್ಮ, ನಾ ಕಳೆನಾಶಕ ಕುಡ್ದು ಬಿಟ್ಟೆ ಅಮ್ಮ.
ನನ್ನ ನನ್ನ ಜೀವ ಉಳ್ಸಮ್ಮ, ನಂಗೀಗ ಬದುಕಕ್ಕೆ ಅನಿಸ್ತಿತ್ತಮ್ಮ, ಹೆಂಗಾರು ಮಾಡಿ ಉಳ್ಸಮ್ಮ.
ಎಂತ ಹೇಳ್ತೆ ಹೆಣೆ ನೀನು? ಅಯ್ಯೋ, ನಾನು ಎಂತ ಮಾಡೋದಪ್ಪ ಈಗ? ಮನೆಯವರು ಮನೇಲಿಲ್ಲ, ನಾನು ಯಾರನ್ನ ಕರುದು? ಅಯ್ಯೋ ದೇವ್ರೇ. ಎಂತ ವನಜಕ್ಕ ಆ ನಮ್ಮನೆ ಬಬ್ಬಿ ಹಾಕ್ತ್ರಿ? ನಮ್ಮ ಕೀರ್ತನನೊಂದು ಆಸ್ಪತ್ರೆ ಕರ್ಕೊಪ್ಪ ಬಾ ಮಗ, ಪಟ್ಟ ಬಾಬಾ. ಎಂತ ಆಯ್ತಕ್ಕ? ಅದೆಲ್ಲ ಕಡೆಗೆ ಹೇಳ್ತಿ ಮಗ, ನೀ ಯಾರಿಗಾರು ಫೋನ್ ಮಾಡಿ ಕರ್ಕೋ ಅಪ್ಪ.